Hero ಅಂತ ಬಂದ ತಕ್ಷಣ ನಿಮ್ಗೆ ಡಯಟು, ವರ್ಕೌಟು ಇದೆಲ್ಲವೂ ಕೂಡ ಇರುತ್ತೆ. ನೀವು ಬೇಸಿಕಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅನ್ನೋ ಇನ್ಫಾರ್ಮೇಷನ್ ಇರುತ್ತೆ. ನಿಮ್ಮ ವರ್ಕೌಟು, ಡಯಟ್ ಇದ್ರ ಬಗ್ಗೆ ಹೇಳೋದಾದರೆ ಹೇಗಿರುತ್ತೆ ಅಂತ ಹೇಳಿ.
ಈಗಿನವರೆಗೂ ಯಾವ ಡಯಟನ್ನು ನಾನು ಫಾಲೋ ಮಾಡಿಲ್ಲ, ಟು ಬಿ ವೆರಿ ಹಾನೆಸ್ಟ್. ಈಗ ನಾನು ಬೇರೆಯವ್ರು ನೋಡ್ತಾರಲ್ಲ ಯೂಟ್ಯೂಬಲ್ಲಿ, ಈ ಸ್ಪೋರ್ಟ್ಸ್ ಮೆನ್ನು, ಈ ಆ್ಯಕ್ಟ್ರ್ ಏನು ಡಯಟ್ ಇದೆ, ಅದೇ ಥರ ನಾನು I am just curious about it. To be honest, ನನಗೆ ಯಾವುದೇ ರೀತಿ ಡಯಟ್ ಆ ಥರ ಏನೂ ಇಲ್ಲ. ತಿನ್ನೋದನ್ನು ಎಷ್ಟು ಬೇಕೋ ಅಷ್ಟು ತಿನ್ಬೋದು ಅಷ್ಟೇ. I think good, ನಮ್ಮ ದೇಹ ನಮ್ಗೆ ಹೇಳುತ್ತೆ ಇಷ್ಟು ತಿನ್ಬೋದು, ಇಷ್ಟು ತಿನ್ನಬಾರ್ದು ಅಂತ. ಅಷ್ಟನ್ನು ತಿಂದರೆ ಸಾಕು ಅಂತ ನನ್ನ ಭಾವನೆ. ಆ್ಯಂಡ್ ವರ್ಕೌಟ್ ಅಂತ ಬಂದಾಗ ನಾನು ರೆಗ್ಯುಲರ್ ಜಿಮ್ ಮಾಡ್ತಿದ್ದೆ, ಬಟ್ ನಾನು I am a martial art fighter also. ಅಂದರೆ ಅದನ್ನು ಟ್ರೈನಿಂಗ್ ಮಾಡ್ತಾ ಇದ್ದೀನಿ ನಾನು. ಮಾಯ್ತಾಯ್ ಆಗಿರ್ಬೋದು ಅಥವಾ ಕಿಕ್ ಬಾಕ್ಸಿಂಗ್ ಆಗಿರ್ಬೋದು, ಕಂಪ್ಲೀಟ್ ಮಿಕ್ಸೆಡ್ ಮಾರ್ಷಲ್ ಆರ್ಟ್ಸ್ ಅನ್ನೋದೇನಿದೆ ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತಾನೇ ಇದ್ದೀನಿ ಒಂದಷ್ಟು ವರ್ಷಗಳಿಂದ. ಸೊ ನನ್ನ ವರ್ಕೌಟ್ ಪ್ಯಾಟರ್ನ್ ಬೇರೆ ಇರುತ್ತೆ.
ಓಕೆ, ಎಸ್, ಇದು TheTask ಸಿನಿಮಾಗೆ ದೊಡ್ಡ ದೊಡ್ಡವರು ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಕಲಾವಿದರಾಗಿರ್ಬೋದು, ಎಲ್ಲರ ಆಶೀರ್ವಾದ ಸಿಕ್ಕಿದೆ.
ಸೊ ಯಾ,
ಅದ್ರ ಬಗ್ಗೆ ಖುಷಿ ಅಂತ ಹೇಳ್ಕೊಳ್ಳೋದಾದ್ರೆ?
ಅದೇ ನಮ್ಮ ಪುಣ್ಯ ಅಂತ ಹೇಳ್ಬೋದಷ್ಟೇ. ಎಲ್ಲರೂ ಸಾಕಷ್ಟು ಜನ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ನನಗೆ ಒಬ್ಬನಿಗೆ ಅಂತ ಅಲ್ಲ, ನನ್ನ ಜೊತೆ ಆ್ಯಕ್ಟ್ ಮಾಡಿರೋಂಥ ಎಲ್ಲ ಆ್ಯಕ್ಟರ್ಸ್ ಆಗಿರ್ಬೋದು, ನ್ಯೂ ಕಮರ್ಸ್ ಆಗಿರ್ಬೋದು, ಆ್ಯಂಡ್ ಆಲ್ಸೋ ನಮ್ಮ ಇಡೀ ಟೀಮಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಒಬ್ಬರ ಹೆಸರು ನಾನು ಹೇಳೋಕ್ಕಾಗಲ್ಲ, ಎಲ್ಲರ ಆಶೀರ್ವಾದ ನಮ್ಮ ಮೇಲಿದೆ. ಆ್ಯಂಡ್ ಆ ಆಶೀರ್ವಾದ ಅವ್ರು ನಮಗೆ ಕೊಟ್ಟಿರೋದಕ್ಕೆ ಅದು ನಮ್ಮ ಪುಣ್ಯ ಅಂತ I feel blessed. And ಅವ್ರಿಗೆಲ್ಲರಿಗೂ, ಯಾರ್ಯಾರಿಗೆ ನನಗೆ ಸಪೋರ್ಟ್ ಮಾಡಿದಾರೋ ಎಲ್ಲರಿಗೂ ಇಲ್ಲಿಂದನೇ ಕೈ ಮುಗಿದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೀರೋ ಅಂತ ಬಂದ ತಕ್ಷಣ ನಿಮ್ಗೆ ಡಯಟು, ವರ್ಕೌಟು ಇದೆಲ್ಲವೂ ಕೂಡ ಇರುತ್ತೆ. ನೀವು ಬೇಸಿಕಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀರಾ ಅನ್ನೋ ಇನ್ಫಾರ್ಮೇಷನ್ ಇರುತ್ತೆ. ನಿಮ್ಮ ವರ್ಕೌಟು, ಡಯಟ್ ಇದ್ರ ಬಗ್ಗೆ ಹೇಳೋದಾದರೆ ಹೇಗಿರುತ್ತೆ ಅಂತ ಹೇಳಿ.
ಈಗಿನವರೆಗೂ ಯಾವ ಡಯಟನ್ನು ನಾನು ಫಾಲೋ ಮಾಡಿಲ್ಲ, ಟು ಬಿ ವೆರಿ ಹಾನೆಸ್ಟ್. ಈಗ ನಾನು ಬೇರೆಯವ್ರು ನೋಡ್ತಾರಲ್ಲ ಯೂಟ್ಯೂಬಲ್ಲಿ, ಈ ಸ್ಪೋರ್ಟ್ಸ್ ಮೆನ್ನು, ಈ ಆ್ಯಕ್ಟ್ರ್ ಏನು ಡಯಟ್ ಇದೆ, ಅದೇ ಥರ ನಾನು I am just curious about it. To be honest, ನನಗೆ ಯಾವುದೇ ರೀತಿ ಡಯಟ್ ಆ ಥರ ಏನೂ ಇಲ್ಲ. ತಿನ್ನೋದನ್ನು ಎಷ್ಟು ಬೇಕೋ ಅಷ್ಟು ತಿನ್ಬೋದು ಅಷ್ಟೇ. I think good, ನಮ್ಮ ದೇಹ ನಮ್ಗೆ ಹೇಳುತ್ತೆ ಇಷ್ಟು ತಿನ್ಬೋದು, ಇಷ್ಟು ತಿನ್ನಬಾರ್ದು ಅಂತ. ಅಷ್ಟನ್ನು ತಿಂದರೆ ಸಾಕು ಅಂತ ನನ್ನ ಭಾವನೆ. ಆ್ಯಂಡ್ ವರ್ಕೌಟ್ ಅಂತ ಬಂದಾಗ ನಾನು ರೆಗ್ಯುಲರ್ ಜಿಮ್ ಮಾಡ್ತಿದ್ದೆ, ಬಟ್ ನಾನು I am a martial art fighter also. ಅಂದರೆ ಅದನ್ನು ಟ್ರೈನಿಂಗ್ ಮಾಡ್ತಾ ಇದ್ದೀನಿ ನಾನು. ಮಾಯ್ತಾಯ್ ಆಗಿರ್ಬೋದು ಅಥವಾ ಕಿಕ್ ಬಾಕ್ಸಿಂಗ್ ಆಗಿರ್ಬೋದು, ಕಂಪ್ಲೀಟ್ ಮಿಕ್ಸೆಡ್ ಮಾರ್ಷಲ್ ಆರ್ಟ್ಸ್ ಅನ್ನೋದೇನಿದೆ ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತಾನೇ ಇದ್ದೀನಿ ಒಂದಷ್ಟು ವರ್ಷಗಳಿಂದ. ಸೊ ನನ್ನ ವರ್ಕೌಟ್ ಪ್ಯಾಟರ್ನ್ ಬೇರೆ ಇರುತ್ತೆ.
ಓಕೆ, ಎಸ್, 21ಕ್ಕೆ ರಿಲೀಸ್ ಆಗುವಂಥ TheTask ಸಿನಿಮಾನ ಎಲ್ಲರೂ ಪ್ರೀತಿಯಿಂದ ಒಪ್ಪುತ್ತಾರೆ, ಅಪ್ಪುತ್ತಾರೆ ಅಂತ ಒಂದು ಹೋಪ್ ಇದೆ ಸರ್. ನಮ್ಮ Zee Kannada News ಕಡೆಯಿಂದಲೂ ಕೂಡ ನಿಮ್ಗೆ ಆಲ್ the best. ಈ ಸಿನಿಮಾ ಕೂಡ ಹಿಟ್ ಆಗಲಿ, ಮುಂದೆ ಒಳ್ಳೊಳ್ಳೆಯ ಕಥೆಗಳು, ಒಳ್ಳೊಳ್ಳೆಯ ಸಿನಿಮಾಗಳು ನಿಮ್ಮನ್ನು ಹುಡ್ಕೊಂಡು ಬರಲಿ sir. Thank you so much.
Thank you so much madam, thank you for the opportunity.